ನಿರ್ಮಿಸ್ತಾ ಇದ್ದೀವಿ. ಈಗ ನಾವು ರಸ್ತೆ ನಿರ್ಮಾಣ ಆದ್ಮೇಲೆ ಅದು ಇಪ್ಪತ್ತೆಂಟು ಪಾಯಿಂಟ್ ನಲವತ್ತೊಂಬತ್ತು ಕಿಲೋಮೀಟರ್ ಆಗ್ತದೆ. ಸಾಧಾರಣ ಎರಡು ಕಿಲೋಮೀಟರ್ನಷ್ಟು ಕಮ್ಮಿ ಆಗ್ತದೆ ಲೆಂತ್ ವೈಸ್. ಅಂದ್ರೆ ಕರ್ವ್ಸ್ ಎಲ್ಲ ಸರ್ತಾ ಆಗಿರೋದ್ರಿಂದ ಎರಡು ಕಿಲೋಮೀಟರ್ ಸ್ಟ್ರೈಟ್ ಆಗ್ತದೆ. ಈಗ ನಾವು ಉಜಿರೆ ಕಾಲೇಜ್ ಎದುರುಗಡೆ ಫೋರ್ ಲೈನ್ ಮಾಡಿದ್ದೇವೆ. ಅದೇ ಫೋರ್ ಲೈನ್ ಅನ್ನು ಧರ್ಮಸ್ಥಳದವರೆಗೆ ಎಕ್ಸ್ಟೆಂಡ್ ಮಾಡ್ತೇವೆ. ಧರ್ಮಸ್ಥಳ ಕ್ಷೇತ್ರಕ್ಕೆ ಸಂಪರ್ಕಿಸುವ ನೇತ್ರಾವತಿಯಲ್ಲಿ ನಾವು ಎರಡು ಬ್ರಿಡ್ಜ್ ಮಾಡ್ತೇವೆ. ಈಗ ಒಂದು ಬ್ರಿಡ್ಜ್ ಹಳೆ ಬ್ರಿಡ್ಜ್ ಅದನ್ನು ತೆಗೆದು ಇನ್ನು ಎರಡು ಬ್ರಿಡ್ಜ್ ಮಾಡ್ತೇವೆ. ಅಲ್ಲಿವರೆಗೂ ಫೋರ್ ಲೈನ್ ಆಗ್ತದೆ. ಉಜಿರೆಯಿಂದ ಧರ್ಮಸ್ಥಳದವರೆಗೆ ಹೇಗೆ ಕಾಲೇಜ್ ಎದುರುಗಡೆ ಇದೆ ಆ ತರದ್ದು ಫೋರ್ ಲೈನ್ ಧರ್ಮಸ್ಥಳದವರೆಗೆ ಎಕ್ಸ್ಟೆಂಡ್ ಆಗ್ತದೆ. ಇನ್ನು ಉಳಿದಂತೆ ಇಲ್ಲಿಂದ ಧರ್ಮಸ್ಥಳದಿಂದ ಪೆರಿಯಶಾಂತಿವರೆಗೆ ಟೆನ್ ಮೀಟರ್ಸ್ ಅಗಲದ ಡಾಮರೀಕರಣ ಆಗ್ತದೆ. ಈಗ ಇರುವಂತದ್ದು ಐದೂವರೆ ಮೀಟರ್ ಅಗಲ, ಇದು ಆಲ್ಮೋಸ್ಟ್ ಇದಕ್ಕಿಂತ ಡಬಲ್ ಅಗಲದ ಡಾಮರೀಕರಣ ಆಗ್ತದೆ. ನಡುವಿನಲ್ಲಿ ಪಟ್ಟಿ ಇರ್ತದೆ ಬಿಳಿದು. Two lane with paved shoulder ಅಂತ ಹೇಳ್ತಾರೆ. ಆ ತರದೊಂದು ರೋಡ್ ನಿರ್ಮಾಣ ಮಾಡ್ತೇವೆ. ಆಮೇಲೆ ಮೇಜರ್ ಆಗಿ ಮೇಜರ್ ಮೂರು ಮೇಜರ್ ಬ್ರಿಡ್ಜಸ್ ಬರ್ತದೆ. ನಿಮ್ಗೆ ಗೊತ್ತಿದ್ದಾಗೆ ಧರ್ಮಸ್ಥಳ, ಪಾರ್ಪಿಕಲ್ಲು ಮತ್ತು ನಿಡ್ಲೆ ಮೂರು ಮೇಜರ್ ಬ್ರಿಡ್ಜ್ ಅನ್ನು ನಾವು ನಿರ್ಮಾಣ ಮಾಡ್ತೇವೆ. ಮೈನರ್ ಬ್ರಿಡ್ಜ್ ಆಗಿ ಒಂದಿರ್ತದೆ. ಇನ್ನು ಸಬ್ವೆ, ಸಬ್ವೆ ಅಂತ ಹೇಳಿದ್ರೆ ನೀವು ಈಗ ಸ್ನಾನಘಟ್ಟದಿಂದ ಸ್ನಾನ ಮಾಡಿ ಆಮೇಲೆ ಇಲ್ಲಿ ಬಸ್ಸಿಂದ ಇಳಿದು ಈಗ ರೋಡ್ ಮೇಲೆ ಹೋಗ್ತೀವಿ. ಇನ್ನು ಯಾರು ರೋಡ್ ಮೇಲೆ ಹೋಗ್ಲಿಕ್ಕಿಲ್ಲ, ನಾವು ಅಂಡರ್ ಪಾಸ್ ಕೊಡ್ತೇವೆ. ಮೆಜೆಸ್ಟಿಕ್ ಅಲ್ಲಿ ನೀವು ದರ ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಅಲ್ಲಿ ಹೇಗೆ ಪಾಸ್ ಆಗ್ತೀರೋ ಆ ಥರ ಒಂದು ಸಬ್ವೆ ಮಾಡ್ತೇವೆ. ಅದರಲ್ಲಿ ಇಪ್ಪತ್ನಾಲ್ಕು ಗಂಟೆಗೂ ರಾತ್ರಿ ಕೂಡ ಪಾಸ್ ಆಗುವಾಗ ಕರೆಂಟಿನ ವ್ಯವಸ್ಥೆ ಎಲ್ಲ ಇರ್ತದೆ. ಇನ್ನು ಸ್ಲ್ಯಾಬ್ ಕಲ್ವರ್ಟ್ಗಳು ಮೂವತ್ತೇಳು ಸಂಖ್ಯೆ ಬರ್ತದೆ, ಬಾಕ್ಸ್ ಕಲ್ವರ್ಟ್ಗಳು ಹನ್ನೆರಡು ಸಂಖ್ಯೆ ಬರ್ತದೆ. ಆಮೇಲೆ ಕ್ರಾಸ್ ರೋಡ್ ಕಲ್ವರ್ಟ್ಸ್ಗಳು ಅರವತ್ತೈದು ಬರ್ತದೆ. ಒಟ್ಟಿಗೆ ಮೇಜರ್ ಜಂಕ್ಷನ್ಸ್ ಮೂರು ಕಡೆ ಬರ್ತದೆ, ಮೈನರ್ ಜಂಕ್ಷನ್ಸ್ ಅರವತ್ಮೂರು ಕಡೆ ಬರ್ತದೆ. ಅಂದ್ರೆ ಈಗ ನಿಡ್ಲೆಯಲ್ಲಿ ರೋಡ್ ಲೆಫ್ಟ್ ಸೈಡ್ ತಿರುಗ್ತದೆ, ಹಾಗೆ ಅನೇಕ ಕಡೆ ಕೊಕ್ಕಡದಲ್ಲಿ ಒಂದು ಮೇಜರ್ ಜಂಕ್ಷನ್ ಬರ್ತದೆ. ಇನ್ನು ಎಲ್ಲಿ ನಮ್ಮ ಇಂಥ ಕಡೆ ಎಲ್ಲಿ ರೋಡ್ಗಳೆಲ್ಲ ಇಂಟರ್ಸೆಪ್ಟ್ ಆಗ್ತದೆ ಅಲ್ಲೆಲ್ಲ ಜಂಕ್ಷನ್ ಇಂಪ್ರೂವ್ಮೆಂಟ್ ಕೂಡ ಮಾಡ್ತೇವೆ. ಅಂತೂ ಸುಲಲಿತವಾಗಿ ವಾಹನ ಸಂಚಾರಕ್ಕೆ ಬೇಕಾದಂತ ಇದು ಮಾಡ್ತೇವೆ. ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅನೇಕ ಕಡೆ ರಾಜ್ಯ ಹೆದ್ದಾರಿ ನಿರ್ಮಾಣ ಸಂದರ್ಭದಲ್ಲಿ ಗುಡ್ಡೆಗಳನ್ನು ಅಗ್ದಿದ್ದೇವೆ. ಅದಕ್ಕೆ ಬೇಕಾದ ಪ್ರೊಟೆಕ್ಷನ್ ವರ್ಕ್ ಮಾಡಿರಲಿಲ್ಲ. ಅದು ಪರಪೂಜ್ಯ ಧರ್ಮಾಧಿಕಾರಿಗಳ ಅನುಮತಿಯನ್ನು ಪಡೆದು ಅದಕ್ಕೆ ಈ ಜರಿಯುವಂತಹ ಗುಡ್ಡೆಗಳಿಗೆ ಪ್ರೊಟೆಕ್ಷನ್ ವರ್ಕ್ ಕೂಡ ನಾವು ಮಾಡಲಿಕ್ಕೆ ಪ್ರಸ್ತಾವನೆಯನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.